Narendra Swamy ಅವರು ಇವತ್ತೊಂದು ಸ್ಫೋಟಕ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ನರೇಂದ್ರ ಸ್ವಾಮಿ ಅವರ ಮಾತಿದು. ನೋಡಿ ಸ್ವಾಮಿ, ಅನೇಕ ರೈತರು ಈ ಧರ್ಮಸ್ಥಳ ಸಂಘದ ಒಂದು ಕಾರಣದಿಂದಾಗಿ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಕ್ಕೆ ಇಳಿದುಬಿಟ್ಟಿದ್ದಾರೆ ಅಂತ ಹೇಳಿ ನರೇಂದ್ರ ಸ್ವಾಮಿ ಮಾತಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲೇ, ನಮ್ಮ ಕ್ಷೇತ್ರದ ಬಳಿಯಲ್ಲಿಯೇ ಸುಮಾರು 500ಕ್ಕಿಂತ ಹೆಚ್ಚಿನ ಜನ ಆತ್ಮಹತ್ಯೆ ಮಾಡಿಕೊಳ್ಳೋಕ್ಕೆ ಸಿದ್ಧರಾಗಿಬಿಟ್ಟಿದ್ದಾರೆ. ಇದಕ್ಕೆ ಕಾರಣವೇ ಧರ್ಮಸ್ಥಳ ಸಂಘ ಅಂತ ಹೇಳಿ ನರೇಂದ್ರ ಸ್ವಾಮಿಯವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಹೆಸರಿಗೆ ಧರ್ಮದ ಸ್ಥಳ, ಧರ್ಮಸ್ಥಳ ಸಂಘ ಅಂತೆಲ್ಲ ಮಾತಾಡ್ತಾರೆ ಸ್ವಾಮಿ, ಇಲ್ಲಿ ಧರ್ಮದ ಕೆಲಸ ಆಗಬೇಡವೆ ಅಂಥದ್ದು ಆಗ್ತಾ ಇಲ್ಲ ಅಂಥೇಳಿ ನರೇಂದ್ರ ಸ್ವಾಮಿಯವರು ಮಾತಾಡ್ತಾ ಇದ್ದಾರೆ. ಬಡವರಿಗೆ ಸಾಲ ಕೊಟ್ಟು 40% ಬಡ್ಡಿಯನ್ನು ಇವರು ವಸೂಲಿ ಮಾಡ್ತಾ ಇದ್ದಾರೆ. ಬಡವರಿಗೆ ಸಾಲ ಅಂತ ಕೊಡೋದು, 40% ಬಡ್ಡಿನ ವಸೂಲಿ ಮಾಡೋದು, ಇಂಥ ಕೆಲಸ ಮಾಡ್ತಾ ಇದ್ದಾರೆ ಸ್ವಾಮಿ ಅಂತ ಹೇಳಿ ಒಂದು ಕಡೆ ನರೇಂದ್ರ ಸ್ವಾಮಿಯವರು ಮಾತಾಡಿದ್ದಾರೆ. ಧರ್ಮಸ್ಥಳ ಸಂಘದ ವಿರುದ್ಧವಾಗಿ ಶಾಸಕ ನರೇಂದ್ರ ಸ್ವಾಮಿಯವರು ಕಿಡಿಕಾರಿರೋದಿದು. ಬಡವರಿಗೆ ಸಾಲ ಅಂತ ಕೊಡ್ತಾರೆ, ಏನು ಒಂದು 5%, 3%, 10%, 40% ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ. ಒಬ್ಬ ಬಡ ರೈತರು 40% ಬಡ್ಡಿ ಕಟ್ಟೋದು ಹೇಗೆ? 10,000 20,000 ತೆಗೆದುಕೊಂಡು ಹೆಚ್ಚು ಬಡ್ಡಿ ಕಟ್ತಾ ಇದ್ದೀರಾ? ಧರ್ಮಸ್ಥಳ ಸಂಘದ ಶೋಷಣೆ ತಪ್ಪಿಸೋದಕ್ಕೆ ಬಡ ಕುಟುಂಬಕ್ಕೆ 2,000 ನಾವು ಕೊಡ್ತಾ ಇದ್ದೀವಿ. ಮಳವಳ್ಳಿ ತಾಲೂಕಿನ ಹಾಡ್ಲಿಯಲ್ಲಿ ಶಾಸಕ ನರೇಂದ್ರ ಸ್ವಾಮಿ ಅವರ ಹೇಳಿಕೆ ಇದು.
ಕೇರೆ ಮಾಡಲ್ಲ. ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ ದುಡ್ಡು ಸಿಕ್ತು 10,000 20,000 ಅಷ್ಟೇ. ನೀನು 10,000 20,000ಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೀನಿ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದೆ. ಈ ಪಿಡುಗನ್ನ ತಪ್ಪಿಸ್ಲಿಕ್ಕೋಸ್ಕರ ಒಂದು ಮನೆ ಬದುಕು ಉಳಿಬೇಕು ಅಂತಂದ್ರೆ ಒಂದು ತಾಯಿಗೆ ಜವಾಬ್ದಾರಿಯಾಗಿ ನಿಲ್ಲೋಣ ಅಂತ 2,000 ರೂಪಾಯಿ ಕೊಡ್ತಾ ಇರೋದು.